ಎಲ್ಲಿ ಹಚ್ಚುತ್ತೆ?
ಮುಖಕ್ಕೆ ಅಮ್ಮಂದು. ಹಾಳು ಮಾಡಬೇಡವೋ.
ಚಮಕ್ ಚಮಕ್.
ಹಿಂಗೆ ರಿಂಗ್ ಹೆಂಗೆ ಮಾಡ್ಬೇಕು ನೋಡು. ಚೆನ್ನಾಗಿ ಮಾಡುತ್ತೆ ಕಣೋ. ಮಾಡಿ. ಹಾಯ್, ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಒಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಅದೇನೆಂದರೆ, ನನ್ನ 2 ವರ್ಷದ ಮಗ ನನಗೆ ಮೇಕಪ್ ಮಾಡ್ತಾ ಇದ್ದೀನಿ. ನಾನು ಇವಾಗ ವಿದೌಟ್ ಮೇಕಪ್ ಏನಿಲ್ಲ, ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ಮತ್ತು ಏನು ಮುಖಕ್ಕೆ ಹಾಕಿಲ್ಲ. ಸೊ ಹಿಂಗಿದ್ದೀನಲ್ಲ, ಇವಾಗ ನನ್ನ ಮಗ ಲಿಯಾ ನನಗೆ ಮೇಕಪ್ ಮಾಡ್ತಾನೆ ನೋಡಿ. ಅವನು ಕುಕು ಅಮ್ಮಗೆ ಮೇಕಪ್ ಮಾಡ್ತೀರಾ? ಚೆನ್ನಾಗಿ ಮಾಡ್ತೀರಾ? ಹಾಂ, ಏನೆಲ್ಲ ಏನೆಲ್ಲ ಹಾಕ್ತೀರಾ? ಏನೆಲ್ಲ ಹಾಕ್ತೀರಾ?
ಇದಾಕ್ತೀನಿ.
ಫಸ್ಟ್ ಏನು ಹಾಕ್ಬೇಕು ಅಮ್ಮ? ಹೆಂಗೆ ಮೇಕಪ್ ಮಾಡೋದು?
ಅಮ್ಮ ಪರ್ಮೈ.
ಓಪನ್ ಮಾಡಿ. ಇವಾಗ ಲಿಯನ್ ಮೇಕಪ್ ಮಾಡ್ತೀನಿ ಬನ್ನಿ. ಇವಾಗ ಕ್ಯಾಮ್ರಾ ಹಿಂಗೆ ಈ ಆ್ಯಂಗಲಲ್ಲಿ ಇಟ್ಬಿಡ್ತೀನಿ. ಸ್ವಲ್ಪ ಕೆಳಗಡೆ ಇಡೋಣ. ಕೆಳಗಡೆ ಇಟ್ಬಿಟ್ಟು ನಾನು ಇವಾಗ ರೆಡಿ ಮಾಡ್ಕೋತೀನಿ. ಇವಾಗ ಲಿಯಾನ್ ಅಮ್ಮನಿಗೆ ಮೇಕಪ್ ಮಾಡ್ತಾ ಇದ್ದೀನಿ. ಲಿಯಾನ್, ನೀನು ರೆಡಿನಾ? ರೆಡಿನಾ? ಇಲ್ಲಿ ನೋಡು, ಕ್ಯಾಮ್ರಾ ನೋಡ್ಬಿಟ್ಟು ಹೇಳು, ರೆಡಿನಾ?
ಸರಿ.
ಹಾಂ, ಹ್ಞೂ. ಫಸ್ಟು ಅಮ್ಮನಿಗೆ ಇದು ಹಚ್ಬೇಕು. ಹ್ಞೂ, ಇದು ಪ್ರೈಮರು. ಹ್ಞೂ, ಹಚ್ಬೇಕು. ತಗೋ, ಎಷ್ಟು ಹಚ್ತೀಯ ಹಚ್ಚು, ನೀನೇ ತಗೋ. ಹ್ಞೂ,
ಎಲ್ಲಿ ಹಚ್ಚುತ್ತೆ?
ಮುಖಕ್ಕೆ ಅಮ್ಮಂದು. ಹಾಂ, ಪ್ರೈಮರ್ ಇರು. ಹ್ಞೂ, ಹಚ್ಚು, ಒಂದು ಡಾಟ್ ಡಾಟ್ ಇಟ್ಟು ಹಚ್ಚು. ಹ್ಞೂ ಹ್ಞೂ ಹ್ಞೂ. ನೀನು ಎದ್ದು ಬರಬೇಕು. ಸ್ಟ್ಯಾಂಡಪ್. ಹಾಂ, ಸ್ಟ್ಯಾಂಡಪ್ ಮಾಡಿ ಹಚ್ಚ. ಹ್ಞೂ ಹ್ಞೂ, ಸರಿ. ಇಲ್ಲಿಗೆ ಹಣೆಗೆ ಅಷ್ಟೇನಾ?
ಅಷ್ಟೇ.
ಪ್ರೈಮರ್ ಹಚ್ತಾ ಆಮೇಲೆ ಫೌಂಡೇಶನ್ ಹಚ್ಬೇಕು.
ಇದು.
ಬ್ಲೆಂಡ್ ಮಾಡು, ಮುಖಕ್ಕೆ ಬ್ರಷ್ ಮಾಡು.
ಅಮ್ಮ
ಇದು ಫಸ್ಟ್ ಬ್ರಷ್ ಮಾಡಮ್ಮ ಮುಖ, ಫೌಂಡೇಶನ್ ಹಚ್ಚು ಬಾ ಆಯ್ತಾ. ಅವ್ನು ಫಸ್ಟ್ ನಂಗೆ I shadow ಹಾಕ್ತಾನಂತೆ. I shadow palette. ಹ್ಞೂ, ಕಣ್ಣಿಗೆ, ಕಣ್ಣಿದ ಮೇಲೆ. ಆ ಬ್ರಷ್ ಅಲ್ಲ, I shadow ಬ್ರಷಲ್ಲಿ.
ಕಲರ್ ಕಲರ್ ಅಮ್ಮ.
ಹ್ಞೂ, ಅಮ್ಮನ ಕಣ್ಣು ಮೇಲೆ ಹಚ್ಚೋದು. ಹಾಂ, ಬಾ. ಹ್ಞೂ, ನಿಂತ್ಕೊ. ಹಾಂ, ನಾನೇ ಬಗ್ತೆ ಇಲ್ಲಿ. ಹಾಂ, ಹ್ಞೂ, ಈ ಕಣ್ಣಿಗೆ.
ಈ ಕಣ್ಣಿಗೆ ಚಮಕ್ ಚಮಕ್.
ಹ್ಞೂ.
ಚಮಕ್ ಚಮಕ್.
ಅಯ್ಯೋ, ಅದು ಮಾಡ್ಬಿಡುವ.
ಚಮಕ್ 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 ಚಮಕ್.
ನೀನು ಕಾಣಿಸ್ತೀಯಾ? ಹ್ಞೂ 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 ಖುಷಿ. ಹ್ಞೂ, ಆಮೇಲೆ ಬ್ಲೆಂಡ್ ಮಾಡು.
ಕಲರ್ ಕಲರ್.
ಆಯ್ತಾ? ಕಣ್ಣಿಗೆ ಹಾಕಿ ಆಯ್ತಾ? ಹಾಳು ಮಾಡಬೇಡ್ವೋ, ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾನೆ. ಮೈ ಗಾಶ್, ಕಾಸ್ಟ್ಲಿ ಕಣೋ.
ಇಲ್ಲ.
ಹ್ಞೂ, ಎಲ್ಲ ಹಚ್ತೀಯಾ?
ಕಣ್ಣಿಗೆ.
ಹ್ಞೂ.
ಈ ಕಣ್ಣಿಗೆ ಹಚ್ಚಿದ. ಚಮಕ್ ಚಮಕ್.
ಸೊಪ್ಪು ನನ್ನ ಕಣ್ಣು ಏನಕ್ಕಾಗ್ಬೇಡ. ಹಾಂ, ಈ ಕಣ್ಣಿಗಚ್ಚು.
ಈ ಕಣ್ಣಿಗೆ.
ಒಂದೇ ಕಣ್ಣಾ?
ಇಲ್ಲ, ಚೆನ್ನಾಗಿ ಹಚ್ತೆ.
ಈ ಕಣ್ಣಿಗೆ. ಹ್ಞೂ, ಖುಷಿ ನೋಡಿ ಅವನಿಗೆ. ಕೈಗೆ ಹಚ್ಚಿ, ಫಸ್ಟ್ ಕೈಗೆ ಪಂಪ್ ಮಾಡ್ತೆ ಬಾ.
ಅಮ್ಮನೆ.
ಹಾಂ, ಅಮ್ಮನ ಕೈಗೆ ಹಚ್ಚಿದೆ. ಕೈ ಹಚ್ಚು, ಮುಖಕ್ಕೆ ಹಚ್ಚು. ಮತ್ತೆ ಬ್ರಷಲ್ಲಿ ಬ್ರಷ್ ಮಾಡು.
ಅಮ್ಮನೆ. ಏನ್ ಬೆಸ್ಟ್ ತಗೋತೀನಿ.
ಹ್ಞೂ, ಹಾಂ, ಅವನು ಬ್ಲೆಂಡ್ ಮಾಡ್ತಾನಂತೆ, ನಾನು ಹಚ್ಚಿದೆ. ಹ್ಞೂ.
ಬ್ಲೆಂಡ್ ಮಾಡ್ತೀನಿ.
ಹ್ಞೂ, ಹಾಂ ಹಾಂ, ಒರ್ಸು ಸರಿಯಾಗಿ ಎಲ್ಲ. ಹಾಂ.
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ.
ಹ್ಞೂ.
ಇಲ್ಲ.
ಹಾಂ, ಒರ್ಸು, ಎಲ್ಲ ಒರ್ಸು.
ಈ ಕಡೆ,
ಹಾಂ, ಒರ್ಸು.
ಈ ಕಡೆ ಇಲ್ಲ.
ಹ್ಞೂ ಹ್ಞೂ.
ಅಮ್ಮ, ಅಮ್ಮ, ಅಮ್ಮ,
ಹಾಂ, ಇಲ್ಲೆಲ್ಲ ಇದೆಯಲ್ಲ, ಈಗ ಹುಷಾರು ಹುಷಾರು.
ಅಮ್ಮನ.
ಹ್ಞೂ, ಹಿಂಗೆ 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 ಮಾಡ್ಬೇಕು ನೋಡು. ಇದು ಫೌಂಡೇಶನ್ ಸ್ವಲ್ಪ ಆದರೂ ಓಕೆ. ಕೆಳಗಡೆ ಡಾರ್ಕ್ ಸರ್ಕಲ್ ಕವರ್ ಮಾಡ.
ಏಕ?
ಕೆಳಗಡೆ ಇಲ್ಲಿ. ಹಾಂ ಹಾಂ, ಈ ಕಡೆ. ಹಾಂ, ಇದು ಬ್ರಷಲ್ಲಿ ಹಿಂಗೆ ಹಿಂಗೆ ಮಾಡು. ಇದು ಬ್ರಷಲ್ಲಿ ಹಾಕಿದೆ, ನಾನೇ ಮಾಡ್ಕೊಂಡಂಗೆ ಆಯ್ತು ಕಣೋ. ಹಾಂ ಹಾಂ, ನೋಡು.
ಚಮಕ್ ಚಮಕ್ ಇದೆ.
ಹ್ಞೂ, ಕಣ್ರೆಪ್ಪೆಗೆ. ಹ್ಞೂ, ಅಯ್ಯಯ್ಯೋ, ಈ ಕಣ್ಣಿಗೆ. ಏ, ಮೂಗುಗೆ ಎಲ್ಲ ಕಣೋ, ಕಣ್ಣಿಗೆ. ಮೂಗುಗೆ ಅಲ್ಲ, ಕಣ್ಣಿಗೆ. ಹಾಂ.
ಎಲ್ಲಿಗೆ ಹಾಕ್ಬೇಕು?
ತುಟಿಗೆ ಆಯ್ತಾ? ಮೇಲೆ.
ಕೊಡು. ಅಯ್ಯೋ, ಅದು ಬ್ರಷ್ ಕೊಡು. ಐಬ್ರೋ ಮಾಡ್ತೀಯಾ? ಇದು ಐಬ್ರೋಗೆ ಫಿಲ್ ಮಾಡಬೇಕು. ಹ್ಞೂ, ಎರಡು ಐಬ್ರೋಗು. ಹ್ಞೂ, ಬ್ರಷ್ ಎಲ್ಲಿದೆ? ಹ್ಞೂ.
ಕಲರ್ ಕಲರ್ ಅದು.
ಹಾಂ, ಇದು ಕಪ್ಪು ಕಲರ್ ಹಾಕು. ಅಮ್ಮಂದು ಬ್ಲ್ಯಾಕ್. ಹಾಂ.
ಕಪ್ಪು ಕಲರ್.
ಹಾಂ, ಯಾವ್ದು ಕಲರ್ ಬೇಕೋ ಆ ಕಲರ್ ಹಾಕು.
ಇದಾ?
ಹ್ಞೂ, ಐಬ್ರೋ, ಎರಡು ಐಬ್ರೋಗು. ಹ್ಞೂ, ಐಬ್ರೋ, ಐಬ್ರೋ. ಈ ಐಬ್ರೋ, ಈ ಐಬ್ರೋ, ಈ ಐಬ್ರೋ ಪಾಪ ಇದಕ್ಕೆ ತಗೋ. ಹಾಂ, ಹ್ಞೂ.
ಇನ್ನು ಮಿಕ್ಸ್.
ಹಾಕು. ಹಾಂ.
ಮಿಕ್ಸ್.
ಹಾಂ, ಈ ಐಬ್ರೋ, ಈ ಐಬ್ರೋ. ಹಾಂ, ಅಲ್ಲಿಗೆ. ಹ್ಞೂ, ಬಾ. ಲಿಪ್ಸ್ಟಿಕ್ ಹಚ್ಚಾಯ್ತಾ? ಐಲೈನರ್ ಹಾಕ್ತೀಯಾ? ಕಣ್ಣು ಮೇಲೆ ಹೆದ್ರಿಕೆ ಆಗುತ್ತೆ ನನಗೆ. ಬಾ. ಕಣ್ಣು ಮುಚ್ಚುತ್ತೆ, ಎರಡು ಕಣ್ಣಿಗೆ ಹಾಕ್ಬೇಕು ಇಲ್ಲಿಗೆ. ಹಾಂ, ಹ್ಞೂ.
ಎಲ್ಲಿಗೆ? ಈಗ?
ಹಾಂ, ಕಣ್ಣು ಮೇಲೆ. ಹಾಂ, ಟವಲ್ ಗೊರ್ಸು, ಬಟ್ಟೆ ಗೊರ್ಸ್ಬೇಡ. ಹ್ಞೂ.
ಎಲ್ಲಿಗೆ?
ಕಣ್ಣು ಮೇಲೆ. ಹಾಂ, ಇಲ್ಲಿಗೆ ಕಣ್ಣು, ಕಣ್ಣು ಮೇಲೆ. ನಮ್ಮ ಮೈಕ್ ಇದೆಯಲ್ಲ, ಏನದು? ಅಯ್ಯೋ. ಹಾಕೊ. ಚೆನ್ನಾಗಿ ಮಾಡಿದೆ ಕಣೋ.
ಹಿಂಗೆ.
ಪುಸ್ ಪುಸ್. ಯಾರು ಬಂದಿದ್ದದು? ದೊಡ್ಡನ? ಅಮ್ಮ, ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ಸರಿ, ಹಂಗೆ. ಹಾಂ ಹಾಂ, ಹಂಗೆ ಒತ್ತು.
ಬಟ್ಟೆ ಹಚ್ಚದ?
ಮುಖಕ್ಕೆ. ಆಯ್ತು, ಅದು ಒಣಗ್ಲಿನ್ನ. ಹಾಂ, ಆಯ್ತಾ? ಇನ್ನೇನು ಹಾಕ್ಬೇಕು? ಅದು ಪುಡಿ ಪುಡಿ ಮಾಡಿಬಿಟ್ಟಿದ್ದಾನೆ ಹೈಲೈಟರ್. ಅದು ಕೊಡೋಕ್ಕೆ ಹೆದರಿಕೆ. ಹಾಂ,
ಬನ್ನಿ.
ಓಪನ್ ಅಲ್ಲ, ಓಪನ್. ಹಾಂ, ನೋಡಿ ನಮ್ಮ ಹೈಲೈಟರ್ ಒಂದು ತಂದ ದಿವಸನೇ ಪುಡಿ ಮಾಡಿದ್ದಾನೆ. ಹಾಂ, ಮಾಡು. ಅದು ಹೈಲೈಟರ್ ಬ್ರಷ್ ಅಲ್ಲ ಕಣೋ, I shadow brush. ಹಾಂ, ಹಾಕು. ಹಾಂ, ಕೆನ್ನೆಗೆ. ಹಾಂ.
ಈಗ?
ಹಾಂ, ಈ ಕೆನ್ನೆಗೆ.
ಶೋ ತರ್ಟಿ ಕೂರ್ ಆಯ್ತಾ? ಇಷ್ಟೇನಾ? ಇಲ್ಲಿ ಬಾ, ಮೇಕಪ್ ಮಾಡ್ತಾ ಇದ್ದಾನೆ ಅವ್ನು ನಂಗೆ. ನೋಡಿ ನೋಡಿ ಪ್ರಮೀಳ, ಆಯ್ತಾ? ಅದು ವಿಡಿಯೋ ಶೂಟ್ ಮಾಡ್ತಾ ಇದ್ದೀ. ಆಯ್ತಾ? ಇದು ನನ್ನ ಮಗ ಮಾಡಿರೋ ಮೇಕಪ್, ಚೆನ್ನಾಗಿ ಮಾಡಿದಾನಲ್ಲ. ಕ್ಯಾಟ್ ಅಮ್ಮ ಇದು, ಕ್ಯಾಟ್ ಮೇಕಪ್. ಏನ್ ಮೇಕಪ್ ಇದು? ಕ್ಯಾಟ್ ಮೇಕ್. ಬಾ ಇಲ್ಲಿ ಬಾ, ಇಲ್ಲಿ ಬಾ, ಬಾ ಹೇಳು ಬಾ, ವಿಡಿಯೋದಲ್ಲಿ ಹೇಳು ಬಾ, ಯಾವ ಮೇಕಪ್ ಅಂತ ಹೇಳು ಬಾ, ಇಲ್ಲಿ ಬಾ, ಬಾ.
Cat makeup. Cat makeup.
ಲಿಯಾ ನಮ್ಮನಿಗೆ ಯಾವ ಮೇಕಪ್ ಮಾಡಿದ್ದು?
Cat makeup.
ಚೆನ್ನಾಗಿ ಮಾಡಿದ್ಯಾ ಮಗ? ಚೆನ್ನಾಗಿ ಮಾಡಿದ್ಯಾ? ಚೆನ್ನಾಗಿ ಮಾಡಿದ್ಯಾ ಹೇಳು, ಚೆನ್ನಾಗಿ ಮಾಡಿದ್ದೀನಾ? ಪರ್ಫೆಕ್ಟಾ ಸೂಪರಾ?
Perfect.
ಪರ್ಫೆಕ್ಟಾ? ಓಕೆ. ನೋಡು, ಸಬ್ಸ್ಕ್ರೈಬ್ ಮಾಡಿ ಅಮ್ಮ, ಮಾಡಿ ಅಮ್ಮನ ಚಾನಲ್ನ ಹೇಳು, ಸಬ್ಸ್ಕ್ರೈಬ್ ಮಾಡಿ ಮಾಡಿ.
Nine.
Okay okay. ಇದು ನನ್ನ ಮಗ ಮಾಡಿರೋ ಮೇಕಪ್, ನನಗೆ ಚೆನ್ನಾಗಿದೆಯಲ್ಲ, ನನಗಿಷ್ಟ ಆಯಿತು. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. Till then, tata, bye bye, lots of lots of love, bye.